Audio Jungle.
ಎಲ್ರಿಗೂ ನಮಸ್ಕಾರ. ಯೂನಿಗ್ರಾಮ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಗ್ರಾಮ ಪಂಚಾಯಿತಿಗಳ ತೆರಿಗೆ ದರ ಮತ್ತು ಶುಲ್ಕಗಳು ನಿಯಮಗಳು ಎರಡು ಸಾವಿರದ ಇಪ್ಪತ್ತೈದು ಜಾರಿಗೆ ಬಂದಿರುವುದರಿಂದ ಗ್ರಾಮ ಪಂಚಾಯಿತಿಗಳ ಇ ಸ್ವತ್ತು ವಿತರಣೆಗೆ ಸಂಬಂಧಿಸಿದಂತೆ ಉಪಯುಕ್ತ ಮಾಹಿತಿ ನಿಮಗಾಗಿ. ಸ್ನೇಹಿತರೆ, ಇನ್ನು ಮುಂದೆ ಗ್ರಾಮ ಪಂಚಾಯಿತಿಯಲ್ಲಿ ಈ ಸ್ವತ್ತು ಪಡ್ಕೋಬೇಕು ಅಂದ್ರೆ ನಾಗರಿಕ ಆದ ನಾನು ನೇರವಾಗಿ W W W dot E ಸ್ವತ್ತು dot Karnataka dot G O V dot I N ವೆಬ್ಸೈಟ್ಗೆ ಹೋಗಿ ನನ್ನ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆಗಿ ಅರ್ಜಿಯನ್ನು ಆನ್ಲೈನ್ ಮೂಲಕನೇ ಗ್ರಾಮ ಪಂಚಾಯಿತಿಗೆ ಸಲ್ಲಿಸಬಹುದು. ಗ್ರಾಮ ಪಂಚಾಯಿತಿಯಲ್ಲಿ ನೀಡಲಾಗುತ್ತಿದ್ದ ನಮೂನೆ ಒಂಬತ್ತು ಮತ್ತು ಹನ್ನೊಂದು ಎಗಳನ್ನು ಇನ್ನು ಮುಂದೆ ಒಟ್ಟಾರೆಯಾಗಿ ನಮೂನೆ ಹನ್ನೊಂದು ಎ ಆಗಿ ನೀಡಲಾಗುತ್ತದೆ. ನಮೂನೆ ಹನ್ನೊಂದು ಎ ಸ್ವತ್ತುಗಳು ಅಂದ್ರೆ ಯಾವುದು, ಯಾವುದಕ್ಕೆಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ನಮೂನೆ ಹನ್ನೊಂದು ಎ ಅನ್ನು ವಿತರಿಸಲಾಗುತ್ತೆ ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಒಟ್ಟು ಹದಿನೈದು ರೀತಿಯ ಸ್ವತ್ತುಗಳಿಗೆ ನಮೂನೆ ಹನ್ನೊಂದು ಎ ನೀಡೋದಕ್ಕೆ ಸರ್ಕಾರ ವರ್ಗೀಕರಣವನ್ನು ಮಾಡಿದೆ. ಅದರಲ್ಲಿ ಮೊದಲನೆಯದು ಗ್ರಾಮಠಾಣಾ ಸ್ವತ್ತು. ಏನೀ ಗ್ರಾಮಠಾಣಾ ಸ್ವತ್ತು ಅಂದ್ರೆ ಅಂತ ನಿಮ್ಗನಿಸ್ತಾ ಇರ್ಬೋದು. ಗ್ರಾಮಠಾಣಾ ಸ್ವತ್ತು ಅಂದ್ರೆ ಮೋಜಿನಿಗೆ ಒಳಪಡಿಸದ ಅನ್ಸರ್ವೇಡ್ ವಾಸದ ನಿವಾಸಗಳನ್ನು ಹೊಂದಿರುವ ಅಥವಾ ಹೊಂದಿದ್ದ ಗ್ರಾಮ ಪಂಚಾಯಿತಿಯ ಗ್ರಾಮದ ಗಡಿರೇಖೆಯೊಳಗಿನ ಜನವಸತಿ ಪ್ರದೇಶದಲ್ಲಿನ ನಿವೇಶನ ಅಥವಾ ಕಟ್ಟಡಗಳು. ಹಾಗಾದ್ರೆ ಇಂತಹ ಸ್ವತ್ತಿನಲ್ಲಿ ನನ್ನ ನಿವೇಶನ ಅಥವಾ ಕಟ್ಟಡ ಇದೆ ಅಂದ್ರೆ ಆನ್ಲೈನ್ನಲ್ಲಿ ಈ ಸ್ವತ್ತು ಅರ್ಜಿ ಹಾಕೋದಕ್ಕೆ ನಾನು ಏನೇನು ದಾಖಲಾತಿಯನ್ನು ಸಿದ್ಧವಾಗಿಟ್ಕೋಬೇಕು? ನೋಡಿ, ಈ ದಾಖಲಾತಿಗಳಲ್ಲಿ ಕಡ್ಡಾಯವಾಗಿ ಹಾಕಬೇಕಾಗಿರೋದು ಮತ್ತೆ ಕೆಲವೊಂದು ದಾಖಲಾತಿ ನನ್ನ ಬಳಿ ಇದ್ರೆ ಹಾಕಬಹುದು, ಇಲ್ದೇ ಇದ್ರೂ ತೊಂದರೆ ಇಲ್ಲ ಅನ್ನೋ ದಾಖಲಾತಿಗಳಿವೆ. ಮೊದಲನೆಯದಾಗಿ ದಿಶಾಂಕ್ ಅಥವಾ ತಹಶೀಲ್ದಾರರ ಗ್ರಾಮಠಾಣಾ ನಕ್ಷೆ ಕಡ್ಡಾಯವಾಗಿ ಇರಬೇಕು. ಎರಡನೇದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ತೆಗೆದುಕೋಬೇಕಾದ ಋಣಭಾರ ಪ್ರಮಾಣಪತ್ರ. ಆದರೆ ಈ ಪ್ರಮಾಣಪತ್ರ ಇತ್ತೀಚಿನ ಏಳು ದಿನಗಳ ಒಳಗೆ ವಿತರಣೆ ಮಾಡಿರುವ ಪ್ರಮಾಣಪತ್ರವಾಗಿರಬೇಕು. ಉದಾಹರಣೆಗೆ, ನಾನು ಹದಿನೆಂಟನೇ ತಾರೀಕು ಈ ಸ್ವತ್ತು ಅರ್ಜಿ ಹಾಕ್ತಾ ಇದ್ದೀನಿ ಅಂದ್ರೆ ನಾನು ಹನ್ನೆರಡನೇ ತಾರೀಖಿನಿಂದ ಹದಿನೆಂಟನೇ ತಾರೀಖಿನ ಒಳಗೆ ತೆಗೆದುಕೊಂಡಿರುವ ಪ್ರಮಾಣಪತ್ರನೇ ಆಗ್ಬೇಕು. ನಾನು ಹತ್ತನೇ ತಾರೀಖಿನಲ್ಲಿ ತಗೊಂಡಿದ್ದೀನಿ ಅಂದ್ರೆ ನನ್ನ ಅರ್ಜಿನ ಆನ್ಲೈನ್ನಲ್ಲಿ ಅಲೋ ಮಾಡೋದಿಲ್ಲ. ನಂತರ ಅಗತ್ಯವಿರೋ ದಾಖಲಾತಿ ಯಾವುದಪ್ಪ ಅಂದ್ರೆ ನೋಡಿ, ಸೇಲ್ ಡೀಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, will, ಹಕ್ಕುಪತ್ರ, ರಿಲೀಸ್ ಡೀಡ್, ವರ್ಗಾವಣೆ, ಸೆಟಲ್ಮೆಂಟ್, ನ್ಯಾಯಾಲಯದ ಆದೇಶ, ಒಟ್ಟುಗೂಡಿಸು, ವಿಭಾಗಪತ್ರ, ಅದಲು ಬದಲು ಪತ್ರ, ಇವಿಷ್ಟರಲ್ಲಿ ಯಾವುದಾದರೂ ಒಂದು ಕಡ್ಡಾಯವಾಗಿ ಇರಲೇಬೇಕು.
ಈ ಮೂರು ದಾಖಲಾತಿ ಸರ್ಕಾರ ನಿಗದಿಪಡಿಸಿದ್ದೆ. ಇದರಲ್ಲಿ ಕಡ್ಡಾಯವಾಗಿರೋ ಎರಡು ದಾಖಲಾತಿ ಇದ್ರೆ ಸಾಕು. ನಾನು ಗ್ರಾಮಠಾಣಾ ವ್ಯಾಪ್ತಿಯಲ್ಲಿರೋ ನನ್ನ ನಿವೇಶನ ಆಗಿರಬಹುದು, ಕಟ್ಟಡ ಆಗಿರಬಹುದು, ಅಂತಹ ಸ್ವತ್ತಿಗೆ ಈ ಸ್ವತ್ತಿಗೆ ಅರ್ಜಿ ಹಾಕಿ ನಮೂನೆ ಹನ್ನೊಂದು ಎ ಪಡ್ಕೋಬಹುದು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯೋದಿಲ್ಲ. ಇನ್ನೂ ಹದ್ನಾಲ್ಕು ಬಗೆಯ ನಮೂನೆ ಹನ್ನೊಂದು ಎ ಯಾವುದು, ನಂತರ ನಮೂನೆ ಹನ್ನೊಂದು ಬಿ ಯಾವುದು, ಅವುಗಳಿಗೆ ಏನೇನು ದಾಖಲಾತಿ ಬೇಕು ಅನ್ನೋದನ್ನ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀವಿ.
ಯೂನಿಗ್ರಾಮ್ನ ಯೂಟ್ಯೂಬ್ ಚಾನಲ್ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ತಮ್ಮ ಅಭಿಪ್ರಾಯ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.